Praise the Lord. ಕರುಣಾಮಯನು ದಯಾಸಾಗರನೂ ಆಗಿರುವ ಯೇಸು ಕ್ರಿಸ್ತನ ಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳು. ಈ ದಿನದ ದೇವರ ವಾಕ್ಯ ಯೆಹೋಶುವ 3ನೇ ಅಧ್ಯಾಯ 10ನೇ ವಚನ. ಜೀವ ಸ್ವರೂಪನಾದ ದೇವರು ನಿಮ್ಮ ಮಧ್ಯದಲ್ಲಿರುತ್ತಾನೆ. ಈ ಸಂದರ್ಭದಲ್ಲಿ ಯೆಹೋಶುವನು ಇಸ್ರಾಯೇಲ್ ಜನರಿಗೆ ಹೇಳಿದ್ದೇನೆಂದರೆ, ಅವರು ವಾಗ್ದಾನ ಮಾಡಲ್ಪಟ್ಟ ಕಾನಾನನ್ನು ಪ್ರವೇಶಿಸುವುದಕ್ಕಾಗಿ ಅವರ ಮುಂದಿರುವ ಯೋರ್ದಾನನ್ನು ವಿಭಾಗಿಸಲು ಜೀವ ಸ್ವರೂಪನಾದ ದೇವರು ಅಥವಾ ಚೈತನ್ಯ ಸ್ವರೂಪನಾದ ದೇವರು ಅವರ ಮಧ್ಯದಲ್ಲಿದ್ದನು. ಮೋಶೆಯ ಕೈಗಳ ಮೂಲಕ ದೇವರು ಕೆಂಪು ಸಮುದ್ರವನ್ನು ವಿಭಾಗಿಸಿದಾಗ ಅವರು ಅರಣ್ಯವನ್ನು ಪ್ರವೇಶಿಸಿದ್ದರು. ಈಗ ಅವರು ತಮ್ಮ ಅರಣ್ಯ ಪ್ರಯಾಣದ ಕಡೆಯ ಭಾಗಕ್ಕೆ ಬಂದಿದ್ದಾರೆ. ಮಂಜೂಷವನ್ನು ಹೊತ್ತ ಯಾಜಕರ ಸೇವೆ ಹೊಸ ಒಡಂಬಡಿಕೆಯ ಸೇವೆಯನ್ನು ತೋರಿಸುತ್ತದೆ. ನಾವು ನಮ್ಮ ಜೀವಿತದ ಕೊನೆಯ ಹಂತಕ್ಕೆ ಬಂದಾಗ ಅದ್ಭುತಗಳನ್ನು ಮಾಡಲು ಜೀವ ಸ್ವರೂಪನಾದ ದೇವರು ನಮ್ಮೊಂದಿಗಿದ್ದು ಯೋರ್ದಾನನ್ನು ದಾಟಿ ಹೊಸ ಯೆರೂಸಲೇಮು ಮತ್ತು ಚೀಯೋನ್ ಎಂಬ ವಾಗ್ದಾನದ ದೇಶಕ್ಕೆ ಸೇರಲು ಸಹಾಯ ಮಾಡುವರು. ಯೋರ್ದಾನನ್ನು ದಾಟುವುದು ಎಂಬುದು ನಮ್ಮ ದೇಹವನ್ನು ರೂಪಾಂತರಪಡಿಸುವ ಪುನರುತ್ಥಾನದ ಶಕ್ತಿಯನ್ನು ತೋರಿಸುತ್ತದೆ. ಕರ್ತನು ನಮ್ಮ ಮಧ್ಯದಲ್ಲಿ ಇರುವುದಾದರೆ ನಾವು ಎಂದಿಗೂ ಕೇಡನ್ನು ನೋಡುವುದಿಲ್ಲ. ನೀವು ಅನೇಕ ಶೋಧನೆಗಳು, ರೋಗಗಳು, ಸಮಸ್ಯೆಗಳು, ಉಪದ್ರವಗಳು ಮುಂತಾದವುಗಳನ್ನು ಸಂಧಿಸಿರಬಹುದು. ಆದರೆ ಈಗ ದೇವರ ವಾಕ್ಯವು ಹೇಳುತ್ತದೆ, ನಾನು ನಿನ್ನೊಂದಿಗಿರುವುದರಿಂದ ನಿಮ್ಮ ಜೀವಿತದಲ್ಲಿ, ನಿಮ್ಮ ಮನೆಯಲ್ಲಿ ಮತ್ತು ನಿಮ್ಮ ಸೇವೆಯಲ್ಲಿ ಕೆಟ್ಟದ್ದನ್ನು ಎಂದಿಗೂ ನೋಡುವುದಿಲ್ಲ. ಇಸ್ರಾಯೇಲ್ಯರು ಯೆಹೋಶುವನ ಮಾತುಗಳನ್ನು ನಂಬಿದರು ಮತ್ತು ಅವರು ಯೋರ್ದಾನನ್ನು ದಾಟಿ ಕಾನಾನನ್ನು ಪ್ರವೇಶಿಸಿದರು. ಅದೇ ದಿನದಲ್ಲಿ ಅವರು ದೇವರ ಮಹಿಮೆಯನ್ನು ನೋಡಲು ಸಾಧ್ಯವಾಯಿತು. ನನ್ನ ಪ್ರೀತಿಯ ದೇವ ಜನರೇ, ಜೀವ ಸ್ವರೂಪನಾದ, ಚೈತನ್ಯ ಸ್ವರೂಪನಾದ ಯೇಸು ನಮ್ಮ ಮಧ್ಯದಲ್ಲಿದ್ದಾರೆ.